ಪ್ರಸ್ತುತ ದಿನಮಾನಗಳಲ್ಲಿ ಸಮಾಜಕ್ಕೆ ಹಿತವಿಲ್ಲದ ವಿಚಾರಗಳ ಸುತ್ತಲೇ ಮಾಧ್ಯಮಗಳು ಸುತ್ತುತ್ತಿದ್ದು, ಇವುಗಳನ್ನು ಮೀರಿ ಜನಹಿತದ ವಿಚಾರಗಳು ಆದ್ಯತೆಯಾಗಿರಲೆಂದು ಪುತ್ತೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಧ್ಯಾಪಕರು ಹಾಗೂ ಸಾಹಿತಿಗಳಾದ ಡಾಕ್ಟರ್ ನರೇಂದ್ರ ರೈ ದೇರ್ಲಾ ಅಭಿಪ್ರಾಯಪಟ್ಟರು. ಕೊಡಗು ಪತ್ರಕರ್ತರ ಸಂಘ ಮತ್ತು ಕೊಡಗು ಪತ್ರಿಕಾ ಭವನ ಟ್ರಸ್ಟ್ ಸಂಯುಕ್ತಾಶ್ರಯದಲ್ಲಿ ನಗರದ ಪತ್ರಿಕಾ ಭವನ ಸಭಾಂಗಣದಲ್ಲಿ ಆಯೋಜಿತ ಪತ್ರಿಕಾ ದಿನಾಚರಣೆ ಸಮಾರಂಭದಲ್ಲಿ ಮುಖ್ಯ ಭಾಷಣಕಾರರಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಇತ್ತೀಚಿನ ಕೆಲವು ಸಮಯಗಳಿಂದ ದೃಶ್ಯವಾಹಿನಿಗಳು ಒಂದು ಸಾವಿಗೆ ಸಂಬಂಧಪಟ್ಟ ಸಣ್ಣ ಸಣ್ಣ ವಿಚಾರಗಳಿಗೆ ಗಂಟೆಗಟ್ಟಲೆ ಸಮಯವನ್ನು ವಿನಿಯೋಗಿಸುತ್ತಿವೆ. ಇವುಗಳನ್ನು ಮೀರಿ ನಮ್ಮ ಸುತ್ತಮುತ್ತಲ ಜನಸಾಮಾನ್ಯರ ದುಃಖ ದುಮ್ಮಾನಗಳಿಗೆ ಸ್ಪಂದಿಸುವ, ನಮ್ಮಲ್ಲಿನ ಕೃಷಿ ಚಟುವಟಿಕೆ, ಹಸಿವಿನ ವಿಚಾರಗಳಿಗೆ ನಾವೇಕೆ ಆದ್ಯತೆಯನ್ನು ನೀಡ್ತಾ ಇಲ್ಲವೆಂದು ಅವರು ಪ್ರಶ್ನೆ ಮಾಡಿದರು. ಪತ್ರಿಕಾ ಕ್ಷೇತ್ರ ದೀಪದ ಕೆಲಸ ಮಾಡಲಿ, ಸಮಾಜ ಸರಿಯಾದ ಪಥದಲ್ಲಿ ಸಾಗುವುದಕ್ಕೆ ಪೂರಕವಾಗಿ ಪತ್ರಿಕಾ ಕ್ಷೇತ್ರವು ದಾರಿ ತೋರುವ ದೀಪದ ಕೆಲಸವನ್ನ, ಧ್ವನಿಯಿಲ್ಲದ ಮಂದಿಯ ಧ್ವನಿಯಾಗುವ ಕೆಲಸವನ್ನ ಮಾಡುವ ನಿಟ್ಟಿನಲ್ಲಿ ಮುಂದುವರಿಯಬೇಕೆನ್ನುವ ಆಶಯವನ್ನ ಅವರು ವ್ಯಕ್ತಪಡಿಸಿದರು.
ಹನ್ನೆರಡು ಗಂಟೆ ರಾತ್ರಿಯ ಹೊತ್ತಿಗೆ ಆ ದೀಪ ನಂದಿ ಹೋಗ್ತಾ ಇತ್ತು. ಈಗ ಕರಾವಳಿಯ ಅಥವಾ ಕೊಡಗಿನ ಅಥವಾ ಯಾವುದೇ ಊರಿನ ಆ ಮಹಾಮನೆಗಳ ಹೆಬ್ಬಾಗಿಲ ಬಲಭಾಗದಲ್ಲಿರುವ ತ್ರಿಕೋಣಾಕೃತಿಯ ಕಿಂಡಿಯ ಹಣತೆಯ ಪ್ರಣತಿಯ ಜಾಗದಲ್ಲಿ ಕಾಲಿಂಗ್ ಬೆಲ್ ಇದೆ. ಅವತ್ತಿದ್ದು ಮನೆಯ ಒಳ ಒಳಗಡೆ ಇರುವವರು ಎಚ್ಚರದ ಸ್ಥಿತಿ, ಇವತ್ತು ಮಲಗಿದ ಸ್ಥಿತಿ. ಎಬ್ಬಿಸುವುದಕ್ಕೆ, ಒಳಗಡೆ ಇದ್ದವರನ್ನ ಎಬ್ಬಿಸುವುದಕ್ಕೆ ಕಾಲಿಂಗ್ ಬೆಲ್ ಇದೆ. ಪತ್ರಿಕೆ ಕೂಡ ಮಾಡುವುದು ಎಬ್ಬಿಸುವ ಕೆಲಸ, ದೀಪದ ಕೆಲಸ. ತನ್ನನ್ನೂ ತೋರಿಸ್ತದೆ, ಬೇರೆಯವರಿಗೆ ದಾರಿಗಳನ್ನೂ ತೋರಿಸ್ತದೆ. ನಿಜವಾಗಿ ಇವತ್ತು ಪತ್ರಿಕೆಗಳ ದಿನ ಅಲ್ಲ, ಪತ್ರಕರ್ತರ ದಿನ. ಯಾಕಂತಂದ್ರೆ ಪತ್ರಿಕೆಗಳಿಗೆ ಬಾಯಿ ಇಲ್ಲ, ಪತ್ರಿಕೆಗಳಿಗೆ ತಲೆ ಇಲ್ಲ, ಪತ್ರಿಕೆಗಳಿಗೆ ಧ್ವನಿ ಇಲ್ಲ, ಪತ್ರಿಕೆಗಳಿಗೆ ಕಣ್ಣಿಲ್ಲ. ಪತ್ರಕರ್ತರಿಗೆ ತಲೆ ಇದೆ, ಪತ್ರಕರ್ತರಿಗೆ ಜ್ಞಾನ ಇದೆ, ಪತ್ರಕರ್ತರಿಗೆ ಧ್ವನಿ ಇದೆ, ಪತ್ರಕರ್ತರಿಗೆ ಕಣ್ಣಿದೆ, ಬೆಳಕಿದೆ. ಅದು ಪತ್ರಿಕೆಯ ಕಣ್ಣು, ಪತ್ರಿಕೆಯ ತಲೆ, ಪತ್ರಿಕೆಯ ಮುಖ. ಅದರಿಂದಾಗಿ ನಾವಿವತ್ತು ಆಚರಿಸ್ತಾ ಇರುವುದು ನಮ್ಮ ದಿನಗಳನ್ನ. ಆ ದಿನಗಳನ್ನ, ಆ ದಿನವನ್ನ ಆಚರಿಸುವ ನಿಮಗೆಲ್ಲರಿಗೂ ಕೂಡ ನಾನು ಅತ್ಯಂತ ಪ್ರೀತಿಯಿಂದ ಹೃದಯಪೂರ್ವಕವಾಗಿ ಶುಭಾಶಯವನ್ನು ಹೇಳಿ ಒಂದಷ್ಟು ಹೊತ್ತು ನನ್ನ ಆಲೋಚನೆಗಳನ್ನು ನಿಮ್ಮ ಮುಂದೆ ಸಾದರಪಡಿಸುವ ಪ್ರಯತ್ನವನ್ನ ಮಾಡ್ತೇನೆ.
ಸಮಾರಂಭ ಉದ್ಘಾಟಿಸಿದ ಮ್ಯಾನೇಜಿಂಗ್ ಟ್ರಸ್ಟಿ ಎಂಪಿ ಕೇಶವ ಕಾಮತ್ ಮಾತನಾಡಿ, ತಂತ್ರಜ್ಞಾನದ ಬೆಳವಣಿಗೆ ಪತ್ರಿಕಾ ಕ್ಷೇತ್ರದ ಮೇಲೆ ಗಾಢ ಪರಿಣಾಮವನ್ನು ಬೀರ್ತಾ ಇದೆ. ಪ್ರಸ್ತುತ ಆನ್ಲೈನ್ಗಳಲ್ಲೂ ಸುದ್ದಿಗಳು ಜನರಿಗೆ ತಲುಪಬಲ್ಲದಾದರೂ ಪತ್ರಿಕೆಯ ಓದಿನ ಸಂತಸ ಮತ್ತು ಅನುಭವ ಬೇರೆಯೇ ರೀತಿಯದ್ದು ಎಂದು ತಿಳಿಸಿದರು. ಗಡಿನಾಡ ಸಂಚಾರಿ ಪತ್ರಿಕೆಯ ಸಂಪಾದಕರಾದ ಟಿಪಿ ರಮೇಶ್ ಅವರು ಮಾತನಾಡಿ, ಪ್ರಜೆಗಳ ಪ್ರತಿನಿಧಿಯಾಗಿ ಕರ್ತವ್ಯ ನಿರ್ವಹಿಸುವುದು ಪತ್ರಿಕೆಗಳ ಧರ್ಮವಾಗಿದೆ. ಸಮಾಜ ಸರಿದಾರಿಯಲ್ಲಿ ಮುನ್ನಡೆಸಲು ಪತ್ರಿಕೆಗಳು ನೆರವಾಗಬೇಕೆಂದು ಅಭಿಪ್ರಾಯಪಟ್ಟರು.
ಇದೇ ಸಂದರ್ಭದಲ್ಲಿ ಕೊಡಗಿನಲ್ಲಿ ಕೂಡ ಪತ್ರಿಕೆಗಳು ಆರಂಭಗೊಂಡಿದ್ದು ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ. ಕೊಡಗಿನ ಪತ್ರಿಕೋದ್ಯಮಕ್ಕೆ ನೂರ ನಲವತ್ತು ವರ್ಷ ಆಗಿದೆ ಇವತ್ತಿಗೆ. ಹಾಗಾಗಿ ಕೊಡಗಿನ ಶನಿವಾರ ಸಂತೆಯಿಂದ ಎಸ್ ವಿ ರಂಗರಾಯರ ಸಂಪಾದಕತನದಲ್ಲಿ ಕೊಡಗು ಚಂದ್ರಿಕಾ ಎಂಬ ಪತ್ರಿಕೆ ಆರಂಭಗೊಂಡಿದ್ದು ಅದೇ ಕೊಡಗಿನ ಪತ್ರಿಕೆ ಅಂತ ಹೇಳ್ತಕ್ಕಂಥದ್ದು ಮೊದಲು ನಾವು ನೆನಪಿಸ್ಕೊಳ್ಬೇಕು ಮತ್ತು ಆ ಕೊಡಗಿನ ಪತ್ರಿಕೆಗೆ ಇರ್ತಕ್ಕಂಥ ಹಿರಿತನವನ್ನು ನಾವೆಲ್ಲರೂ ಜ್ಞಾಪಿಸ್ಕೊಳ್ಬೇಕು. ವಿಶೇಷವಾಗಿ ನಾನು ಎಲ್ಲ ವಿಷಯಗಳನ್ನು ಮಾತಾಡಲಿಕ್ಕೆ ಹೋಗೋದಿಲ್ಲ, ಯಾಕಂದರೆ ವಿಷಯಾಂತರ ಮಾಡಿಕೊಂಡು ಸಭೆಯ ಗಂಭೀರತೆಯನ್ನು ವೃತ್ತಿ ಧರ್ಮದ ಬಗ್ಗೆ ನಾವು ಅವಲೋಕನ ನಡೆಸಿದಾಗ ಸಮೂಹ ಮಾಧ್ಯಮ ಪ್ರಸ್ತುತ ದಿನಗಳಲ್ಲಿ ಎತ್ತ ಸಾಗುತ್ತಿದೆ ಎಂಬ ಕುರಿತು ಚಿಂತನೆ ಹರಿಸಬೇಕಾಗಿದೆ. ಮತ್ತು ಸಮೂಹ ಮಾಧ್ಯಮವು ತನ್ನ ವೈಚಾರಿಕ ನೆಲೆಯಲ್ಲಿ ಅನುಭವಿಸುತ್ತಿರುವ ನೋವು ನಲಿವಿನ ಕುರಿತು ಆತ್ಮಾವಲೋಕನ ಮಾಡಿಕೊಳ್ಳಬೇಕಾಗಿದೆ. ಮಾಧ್ಯಮದ ಮೂರು ಪ್ರಾಥಮಿಕ ಸಾಮಾಜಿಕ ಜವಾಬ್ದಾರಿಗಳೆಂದರೆ ಅಧಿಕಾರದಲ್ಲಿರುವವರ ಅಂಗಗಳಿಗೆ ತೀರ್ಮಾನ ತೆಗೆದುಕೊಳ್ಳಲು ಪ್ರಜೆಯ ಅನಿಸಿಕೆಗಳನ್ನು ರವಾನಿಸುವುದು.
ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಕೊಡಗು ಪತ್ರಕರ್ತರ ಸಂಘದ ಅಧ್ಯಕ್ಷ ಎಸ್ ಎ ಮುರಳೀಧರ್ ಮಾತನಾಡಿ, ಸಂಘದ ವತಿಯಿಂದ ಈ ಬಾರಿ ಮೂರನೇ ಪತ್ರಿಕಾ ದಿನಾಚರಣೆಯನ್ನ ಆಚರಣೆ ಮಾಡಲಾಗ್ತಾ ಇದ್ದು, ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರ ಸಹಕಾರವನ್ನು ಸ್ಮರಿಸಿದರು.
ಒಂದು ಪತ್ರಿಕಾ ದಿನಾಚರಣೆಯ ಶುಭಾಶಯಗಳು. ಹಾಗೆ ಏನು ನಮ್ಮ ಕೊಡಗಿನ ಪತ್ರಿಕೋದ್ಯಮದ ಬಗ್ಗೆ ಒಂದು ಹೆಮ್ಮೆಯಿಂದ ಹೆಮ್ಮೆ ವ್ಯಕ್ತಪಡಿಸಿ ಮುಖ್ಯ ಭಾಷಣಕಾರರು ಮಾತಾಡಿದ್ರು ನಿಜ. ನಾವು ಕೂಡ ಬೆಳಗ್ಗೆ ಕಾರಲ್ಲಿ ಬರುವಾಗ ನಾನು ವಸಂತ, ನಮ್ಮ ಎಸ್ ಆರ್ ವಸಂತ್ ಮತ್ತು ಜಯಪ್ಪ ಹಾನಗಲ್ ಅವರು ಇದೇ ವಿಷಯ ಮಾತಾಡ್ಕೊಂಡು ಬಂದ್ವಿ. ಎಷ್ಟು ಜನ ನಾವು ಇಷ್ಟು ವರ್ಷ ಕೆಲಸ ಮಾಡಿದ್ವಿ, ನಿಜವಾಗ್ಲೂ ಒಂದು ಒಂದು ಮನೆ ಏನು ಮಾಡಿಲ್ದೋದ್ರು ಕೂಡ ಒಂದು ರೂಪಾಯಿ ನಾವು ಯಾರಿಗೂ ಕೈ ಚಾಚದೆ ಇಷ್ಟು ವರ್ಷ ಇಪ್ಪತ್ತು ಇಪ್ಪತ್ತೈದು ವರ್ಷ ಕೆಲಸ ಮಾಡಿದ್ದೀವಲ್ಲ ಅಂತ ಒಂದು ಮನಸ್ಸಲ್ಲಿ ಅಂದ್ಕೊಂಡು ಬಂದು ಅದನ್ನ ಈ ಕೊಡಗಿನ ನಮ್ಮ ಪತ್ರಿಕೋದ್ಯಮ ಸಮರ್ಥನೆ ಮಾಡಿಕೊಂಡಿದೆ. ನೀವು ಹೇಳಿದ್ದು ಇನ್ನು ಮತ್ತಷ್ಟು ಇಲ್ಲಿ ನಮ್ಮ ಪತ್ರಕರ್ತರಿಗೆ ಪ್ರಾಮಾಣಿಕವಾಗಿ ಮತ್ತು ಶಿಸ್ತುಬದ್ಧವಾಗಿ ಕೆಲಸ ಮಾಡೋಕ್ಕೆ ಒಂದು ಪ್ರೇರಣೆ ಆಗಲಿ ಆಗ್ತದೆ ಅಂತ ಹೇಳ್ತಾ ಈ ನಮ್ಮ ಈ ಕಾರ್ಯಕ್ರಮಕ್ಕೆ ಎಲ್ಲ ಸನ್ಮಾನಿತರಾಗಿ ಆಗಮಿಸಿ ಸನ್ಮಾನ ಸ್ವೀಕರಿಸಿದಂಥ ಎಲ್ಲ ಹಿರಿಯ ಪತ್ರಕರ್ತರಿಗೆ ಮತ್ತೊಮ್ಮೆ ನಾನು ನಮಸ್ಕರಿಸುತ್ತಾ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ನಮ್ಮ ಎಲ್ಲ ಪತ್ರಿಕಾ ಮಿತ್ರರಿಗೆ ನಾನು ಪತ್ರಿಕಾ ದಿನಾಚರಣೆ ಶುಭಾಶಯ ತಿಳಿಸ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಸಮಾರಂಭದಲ್ಲಿ ಶಕ್ತಿ ದಿನಪತ್ರಿಕೆಯ ಸಂಪಾದಕರಾದ ಜಿ ಚಿದ್ವಿಲಾಸ್, ಗಡಿನಾಡ ಸಂಚಾರಿ ಪತ್ರಿಕೆಯ ಸಂಪಾದಕ ಟಿಪಿ ರಮೇಶ್, ಸಂಯುಕ್ತ ಕರ್ನಾಟಕ ಪತ್ರಿಕೆಯ ಸುಂಟಿಕೊಪ್ಪ ವರದಿಗಾರರಾದ ಕೆಎಚ್ ಶಿವಣ್ಣ, ಸುದ್ದಿ ಸಂಸ್ಥೆಯ ಸಂಪಾದಕರಾದ ಟಿಎಲ್ ಶ್ರೀನಿವಾಸ್ ಮತ್ತು ವಿಜಯ ಕರ್ನಾಟಕ ಪತ್ರಿಕೆಯ ವರದಿಗಾರರಾದ ತೇಲಪಂಡ ಕವನ್ ಕಾರ್ಯಪ್ಪ ಅವರನ್ನು ಅತಿಥಿ ಗಣ್ಯರು ಸನ್ಮಾನಿಸಿ ಗೌರವಿಸಿದರು.
ಶಕ್ತಿ ಪತ್ರಿಕೆಯ ಸಂಪಾದಕರು ಶಿವಣ್ಣ ಅವರು, ಶುಂಠಿಕೊಪ್ಪ ಮೂಲದ ಪತ್ರಕರ್ತರು.
ಆಗಿರಿ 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 ಒಂದು ನಿಮಿಷ. ಸ್ವಲ್ಪ ಕೆಳಗೆ, ಸ್ವಲ್ಪ ಡೌನ್ ಮಾಡಿ. ಆಗಿರಿ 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 ಆಗಿರಿ.
ಸಂತೋಷ ಆಗುತ್ತೆ. ಗಾಬರಿ ಏನಿಲ್ಲ, ಫ್ಲಾಶ್ ಅಷ್ಟೇ.
ಸರ್, ಆಗಿಲ್ಲ, ವಿಡಿಯೋ ಮಾಡ್ತಿದ್ದೇನೆ, ಒಂದು ನಿಮಿಷ. ಒಂದು ಫೋಟೋ ಬೇಡವಾ? ಓಕೆ ಸರ್, ಆಯ್ತಲ್ಲ?
ಸನ್ಮಾನಿತರ ಪರವಾಗಿ ಶಕ್ತಿ ಪತ್ರಿಕೆಯ ಸಂಪಾದಕ ಜಿ ಚಿದ್ವಿಲಾಸ್ ಮಾತನಾಡಿ, ನಮ್ಮೊಳಗಿನ ಯಾವುದೇ ಭಿನ್ನಾಭಿಪ್ರಾಯಗಳನ್ನು ಬದಿಗೆ ಸರಿಸಿ ಪತ್ರಕರ್ತರು ಮುನ್ನಡೆಯುವ ಅಗತ್ಯತೆ ಇದೆ. ಒಗ್ಗಟ್ಟಾಗಿದ್ದಾಗ ಮಾತ್ರ ಸಂತೋಷ ಮತ್ತು ಒಗ್ಗಟ್ಟು ಇರುತ್ತದೆಂದ ಅವರು, ಒಗ್ಗಟ್ಟಿನಿಂದ ನಮ್ಮಲ್ಲಿನ ಯಾವುದೇ ದೌರ್ಬಲ್ಯಗಳ ಲಾಭವನ್ನು ಇತರರು ಪಡೆಯಲು ಸಾಧ್ಯವಾಗುವುದಿಲ್ಲವೆಂದು ತಿಳಿಸಿದರು.
ಪ್ರಸ್ತಾವನೆ ಮಾಡುವಂಥದ್ದು ಪ್ರಸ್ತುತ ಅಂತ ಅನಿಸುವಂಥದ್ದು. ಒಂದು ಮನೆಯಲ್ಲಿ ಎಲ್ಲ ಕುಟುಂಬ ಸದಸ್ಯರು ಜೊತೆಯಾಗಿದ್ದರೆ ಅದರಲ್ಲಿರುವಂತಹ ಒಗ್ಗಟ್ಟಿನ ಬಲ, ಅದರಲ್ಲಿರುವಂತಹ ಒಂದು ಪ್ರೀತಿಯ ಸಂದೇಶ, ಅಲ್ಲಿರುವಂತಹ ಒಂದು ಸಂತೋಷದ ವಾತಾವರಣ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ, ಬಹುಶಃ ನಮ್ಮ ಮಡಿಕೇರಿ ಅಥವಾ ಕೊಡಗು ಪತ್ರಕರ್ತರಲ್ಲಿರುವಂತಹ ಭಿನ್ನಾಭಿಪ್ರಾಯಗಳು ದೂರ ಆಗಬೇಕಾದಂತಹ ಅನಿವಾರ್ಯತೆ ಇವತ್ತು ನಮ್ಮ ಜೊತೆಯಲ್ಲಿದೆ. ಟ್ರಸ್ಟ್ನಲ್ಲಿ ಒಬ್ಬ ಟ್ರಸ್ಟಿಯಾಗಿ ಪ್ರತಿ ಸಂದರ್ಭದಲ್ಲೂ ಪ್ರತಿಪಾದಿಸ್ತಾ ಬಂದಂಥದ್ದು ನಾನು ಎಲ್ಲರನ್ನ ಒಂದು ಮಾಡಲಿಕ್ಕೆ ಸಾಧ್ಯ ಇದೆಯಾ, ಪ್ರಯತ್ನ ಪಡೋಣ ಅಂತ ಹೇಳುವಂಥದ್ದು. ಅದಕ್ಕೆ ವೇದಿಕೆ ಇವತ್ತೇ ಆರಂಭಗೊಳ್ಳಿ. ಮೂರು ಸಂಸ್ಥೆಗಳು ಬೇರೆ ಬೇರೆ ವಿಂಗಡಣೆಯಾಗಿ ಹೇಗೆ ಹೋಗಿವೆ, ಅದರ ನಮ್ಮ ದೌರ್ಬಲ್ಯವನ್ನು ಮತ್ತೊಬ್ಬ ಬಳಕೆಗೆ ಪಡ್ಕೊಳ್ಳುವಂತಹ ಒಂದು ವಾತಾವರಣ ನಿರ್ಮಾಣ ಆಗದೆ ನಾವೆಲ್ಲರೂ ಕೂಡ, ಎಲ್ಲ ಪತ್ರಕರ್ತರು, ಎಲ್ಲ ಮಾಧ್ಯಮದವರು, ಎಲ್ಲ ದೃಶ್ಯ ಮಾಧ್ಯಮದ ಸ್ನೇಹಿತರು ಕೂಡ ಕೊಡಗಿನಲ್ಲಿ ಒಂದು ಸಂಸ್ಥೆಯ ಅಡಿಯಲ್ಲಿ ಕೆಲಸ ಮಾಡಲಿಕ್ಕೆ ಅಥವಾ ಬೇರೆ ಬೇರೆ ಇದ್ರೂ ಕೂಡ ಒಗ್ಗಟ್ಟಿನಲ್ಲಿ ಕೆಲಸ ಮಾಡುವಂತಹ ಒಂದು ಪ್ರಯತ್ನ ಇವತ್ತು ಆಗಲಿ ಪತ್ರಿಕೋದ್ಯಮದ.
ಸಂಘದ ಸದಸ್ಯ ರಜತ್ ರಾಜ್, ಪ್ರಧಾನ ಕಾರ್ಯದರ್ಶಿ ಉಜ್ವಲ್ ರಂಜಿತ್, ಸಲಹೆಗಾರರಾದ ಅನಿಲ್ ಎಚ್ಡಿ, ಸದಸ್ಯರಾದ ರಂಜಿತ್ ಕವಲಪಾರ, ಶಿವಪ್ಪ, ಉಪಾಧ್ಯಕ್ಷ ಜಿವಿ ರವಿಕುಮಾರ್, ಸಂಘಟನಾ ಕಾರ್ಯದರ್ಶಿ ಸುರೇಶ್ ಬಿಳಿಗೇರಿ, ಕುಶಾಲನಗರ ಘಟಕದ ಅಧ್ಯಕ್ಷ ವಿಘ್ನೇಶ್ ಭೂತನಕಾಡು, ಪಿಎಂ ರವಿ, ವಿರಾಜಪೇಟೆ ಘಟಕದ ಅಧ್ಯಕ್ಷ ಮಧೋಷ್ ಪೂವಯ್ಯ ಮತ್ತಿತರ ಸದಸ್ಯರು ಪಾಲ್ಗೊಂಡಿದ್ದರು.
ಕೇಂದ್ರಿತ ಅಂತ ಇದ್ರೆ ಅದು ಕೊಡಗಿನಲ್ಲಿ ಇರ್ಬೋದೇ ಅಂತ ಸಂದರ್ಭದಲ್ಲಿ ಐದು ವರ್ಷದಲ್ಲಿ ನಾವು ಅವನ್ನ ಕಿತ್ತು ಹೊರಗಡೆ ಬಿಸಾಡಬಹುದು. ಆದ್ರೆ ಒಬ್ಬ ಪತ್ರಿಕಾ ವರದಿಗಾರನನ್ನ, ಒಬ್ಬ ಪತ್ರಿಕಾ ಸಂಪಾದಕನನ್ನ, ಒಬ್ಬ ಪತ್ರಿಕಾ ಉಪಸಂಪಾದಕನನ್ನ ಕಿತ್ತು ಹಾಕುವ ವ್ಯವಸ್ಥಾಪಕರಿಗಿರ್ಬೋದು, ಸಮುದಾಯಕ್ಕೆ ಇವತ್ತು ಇಲ್ಲ. ಗಮನಿಸಿ ನೀವು, ಪತ್ರಿಕೆಗಳನ್ನು ನಾವು ಸೇರಿಸಬೇಕಾಗತ್ತೆ. ಕೇರಳದ ನೆಲ ಚಿಕ್ಕದು, ಶಿಕ್ಷೆ ಕೊಡಬೇಕು, ಯಾರು ಕೇಳಬೇಕು ಅನ್ನೋದು ಒಂದು ಪ್ರಶ್ನೆ ಬಹಳ ದೊಡ್ಡದಾಗಿ ಇವತ್ತಿಗೂ ಕೂಡ ಇದೆ. ಇನ್ನೊಂದು ಬಹಳ ಮುಖ್ಯವಾಗಿ ನಾನು ಹೇಳಬೇಕಾದಂತ ವಿಚಾರ, ಅನಂತಪುರದಲ್ಲಿ ಬಂದು ವಿಮಾನ ಇಳಿದ ತಕ್ಷಣ ಮಾತೃಭೂಮಿ ಕಚೇರಿಗೆ ಹೋಗಿ ಮಲಯಾಳ ಮನೋರಮ ಕಚೇರಿ.
ಈ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದ ಸರ್ವರಿಗೂ ವಂದನೆಗಳು.
ಫೋಟೋ ಬೇಡವಾ?